ಹಾಯ್ ಹಲೋ ಆಸ್ಪಿರೆಂಟ್ಸ್, ಎಲ್ಲರಿಗೂ ಕೂಡ ಶುಭ ಸಂಜೆ. ಹಾಗೆ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ಕೂಡ ಡಿಸ್ಕಷನ್ ನಡೀತಾ ಇರುವಂಥದ್ದು ಕೆ ಎಸ್ ಮರುಪರೀಕ್ಷೆಯ ಫಲಿತಾಂಶ, ಒಂದು ಸಿ ಟಿ ಐನ ಒಂದು ಆಯ್ಕೆ ಪಟ್ಟಿ, ಅಲ್ಲಿ ಆಗಿರುವಂಥ ಒಂದಿಷ್ಟು ಸಮಸ್ಯೆ ಅನ್ನೋದಕ್ಕಿಂತ ಅದು ಸ್ಕ್ಯಾಮ್ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಈಗ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ, ಅಲ್ಲಲ್ಲಿ ವಿಶ್ಲೇಷಣೆಗಳು ನಡೀತಾ ಇವೆ. ಹಲವಾರು ಒಂದಿಷ್ಟು ಕೋಚಿಂಗ್ ಸೆಂಟರ್ನ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಒಂದಿಷ್ಟು ವಿವರಗಳ ವಿನಿಮಯ ಆಗ್ತಾ ಇದೆ. ಏನಕ್ಕೆ ಸಂಬಂಧಪಟ್ಟ ಹಾಗೆ ಅಂತಂದರೆ, ಈ ಸಿ ಟಿ I ಆಯ್ಕೆ ಪಟ್ಟಿಯಲ್ಲಿರ್ತಕ್ಕಂಥ ಟಾಪರ್ಗಳ ಒಂದು ಸ್ಕೋರು, ಅಂದರೆ ಅವರು ಈ ಹಿಂದಿನ ಕೆಲವೊಂದಿಷ್ಟು ಪರೀಕ್ಷೆಗಳಲ್ಲಿ ಮಾಡಿರುವಂಥ performance, so again C T I ಪರೀಕ್ಷೆಯಲ್ಲಿ ಕೊಟ್ಟಿರುವಂಥ ಒಂದು ಪರ್ಫಾರ್ಮೆನ್ಸ್ಗೆ, ಸೊ ಇವರೆಲ್ಲ ಅದು ಹೇಗೆ ಹೆಂಗೆ ಪಾಸಿಬಲ್ ಆಯಿತು ಏನು ಅನ್ನೋದು. ಆ್ಯಂಡ್ ಕೆ ಎಸ್ ಮರುಪರೀಕ್ಷೆದು ಸ್ಟಿಲ್ ಇವಾಗ ಫಲಿತಾಂಶ ಬಂದಿರೋದ್ರಿಂದ ತುಂಬ ಜನ ಅಭ್ಯರ್ಥಿಗಳು ಆಯ್ಕೆಯಾಗಿ ಅವರೆಲ್ಲರೂ ಕೂಡ ಈಗ ನಾವು ಮುಖ್ಯ ಪರೀಕ್ಷೆ ತಯಾರಿ ಮಾಡಿಕೊಳ್ಳೋದ ಅನ್ನೋ ಒಂದು ಚಿಂತೆ ಗೊಂದಲದಲ್ಲೆಲ್ಲ ಕೂಡ ಇದ್ದಾರೆ. ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ, ದಯವಿಟ್ಟು ಇದನ್ನು ನೀವು ರಿಕ್ವೆಸ್ಟ್ ಅಂದ್ಕೊಳ್ತೀರೋ ಅಥವಾ ಇನ್ನೇನೋ ಗೊತ್ತಿಲ್ಲ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷಾ ಪ್ರಪಂಚದಲ್ಲಿ ಕೇವಲ ಅಭ್ಯರ್ಥಿ ಅನ್ನುವನು ತನ್ನ ಒಂದು ವರ್ಷವನ್ನು ಮೀಸಲಿಟ್ಟಿರೋಲ್ಲ. ಈ ಸ್ಪರ್ಧಾತ್ಮಕ ಪರೀಕ್ಷೆಯ ತರಬೇತಿ ಕೇಂದ್ರಗಳಿಗೂ ಕೂಡ ತನ್ನ ಜೀವನದ ಒಂದು ಒಂದು ವರ್ಷವನ್ನು ಸಮಯವನ್ನು ಕಳೆದಿರ್ತಾನೆ. ವಿಶೇಷವಾಗಿ ಕೋಚಿಂಗ್ ತಗೊಂಡಿರ್ತಾನೆ. ಆತನ ಬಗ್ಗೆ ಕೋಚಿಂಗ್ ತೆಗೆದುಕೊಳ್ಳುವಾಗ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದವರಿಗಿರುವಂಥ ವೈಯಕ್ತಿಕ ಕಾಳಜಿ, ಆತ ಪರೀಕ್ಷೆ ಬರೆದು ತೇರ್ಗಡೆ ಆದ ಮೇಲೆ ಆತನ ಒಂದು ಭಾವಚಿತ್ರವನ್ನು ತಮ್ಮ ಒಂದು ಬ್ಯಾನರ್ ಹಾಕ್ಸ್ಕೊಂಡು ನಮ್ಮ ವಿದ್ಯಾರ್ಥಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರದ ತರಬೇತಿದಾರರಾಗಿರ್ಬೋದು, ಮುಖ್ಯಸ್ಥರು, ಯಾಕೆ ಈ ರೀತಿ ಪರೀಕ್ಷೆಗಳಲ್ಲಿ ಅಕ್ರಮಗಳಾದಾಗ ಈ ವಿಷಯ ನಮಗೇನು ಸಂಬಂಧವೇ ಪಟ್ಟಿಲ್ಲ ಅನ್ನೋ ರೀತಿ ವರ್ತಿಸ್ತಾರೆ? ಹೌದು ನಿಜ, ಈ ಹಿಂದಿನ ಕೆ ಎಸ್ ಮರುಪರೀಕ್ಷೆಯಲ್ಲಿ ಅನ್ಯಾಯ ಆದಾಗ ಎಲ್ಲರೂ ಕೂಡ ಒಟ್ಟಾಗಿ ಧ್ವನಿಗೂಡಿಸಿ ಹೋರಾಟ ಮಾಡಿದರು. ಬಟ್ ಬೇರೆ ಬೇರೆ ಪರೀಕ್ಷೆಗಳು ಬರೀ ಅದೊಂದು ನಂಗೆ ಕಾನ್ಸಂಟ್ರೇಟ್ ಅಲ್ಲ, ಆಯ್ಕೆ ಪಟ್ಟಿ ವಿಚಾರ ಆಗಿರ್ಬೋದು, ಕೆ ಪಿ ಎಸ್ ಸಿಲಿ ಆಗ್ತಕ್ಕಂಥ ಸುಧಾರಣೆಗಳಾಗಿರ್ಬೋದು, ಯಾಕೆ ಎಲ್ಲರೂ ಒಂದು ಬಾರಿ ಒಂದು ದೊಡ್ಡದಾಗಿ ಧ್ವನಿಗೂಡಿಸಲ್ಲ, ಯಾಕೆ ಪ್ರಶ್ನೆ ಮಾಡಲ್ಲ? ನಮ್ಮ ರಾಜ್ಯದಲ್ಲೂ ಕೂಡ ವೆಲ್ ಎಜುಕೇಟೆಡ್ ಆಗಿರುವಂಥ ಆಫೀಸರ್ಸ್ ಇದ್ದಾರೆ, ತರಬೇತುದಾರರಿದ್ದಾರೆ. ಫಾರ್ ಎಕ್ಸಾಂಪಲ್ ನಮ್ಮ ಶಾಂತಪ್ಪ ಕುರುಬರ್ ಸರ್, ಸ್ವತಃ ಅವರ ಹೇಳಿಕೆಯಲ್ಲಿ ನಾನು ಕೇಳಿದ್ದೀನಿ, ಅವರು ಕೆ ಎಸ್ ಪರೀಕ್ಷೆಯನ್ನು ಬರೆದಾಗ ಇಂಟರ್ವ್ಯೂವರೆಗೂ ಕೂಡ ಹೋಗಿ ಆಯ್ಕೆ ಆಗಿಲ್ಲ ಎರಡು ಬಾರಿ. ಆಮೇಲೆ ಯು ಪಿ ಎಸ್ ಸಿ ಬರೆದು ತೇರ್ಗಡೆಯಾಗಿ ಪಿ ಎಸ್ ಐ ಆಗಿ ವರ್ಕ್ ಮಾಡ್ತಾ ತುಂಬ ಶ್ರಮಪಟ್ಟು ತುಂಬ ಬಡತನದಿಂದ ಬಂದಂಥ ಒಬ್ಬ ಸಾಧಕ. ಅವರು ಕೂಡ ಇಂಥ ವಿಚಾರದಲ್ಲಿ ಅಭ್ಯರ್ಥಿಗಳ ಪರ ನಿಲ್ಲಬೇಕು ಅನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ. ಹಾಗೆ ಶರಣಯ್ಯ ಭಂಡಾರಿಮಠ್ ಸರ್ ಆಗಿರ್ಬೋದು, ಬೇರೆ ಬೇರೆ ನಮ್ಮ ಚಾಣಕ್ಯ ಅಕಾಡೆಮಿಯ ಬಿರಾದರ್ ಸರ್ ಅವರು ಈ ಹಿಂದಿನ ಹಲವಾರು ವಿಚಾರದಲ್ಲಿ ಹೋರಾಟ ಮಾಡಿದ್ದಾರೆ. ಸ್ವತಃ ಸುಪ್ರೀಂ ಕೋರ್ಟ್ವರೆಗೂ ಅವರೇ ಕೆ ಎಸ್ ಪರೀಕ್ಷೆಯಲ್ಲಿ ಹಿಂದಾದಂಥ ಅಕ್ರಮದ ಬಗ್ಗೆ ಅವರು ಹೋಗಿದ್ದಾರೆ, ಎಲ್ಲವೂ ಮಾಡಿದ್ದಾರೆ. ಅವ್ರಿಗೂ ಒಂದು ವಿಷಯದಲ್ಲಿ ಈ ವಿಚಾರದ ಬಗ್ಗೆ ತುಂಬ ಮನಸ್ಸಿಗೆ ಅನಿಸ್ಬಿಟ್ಟಿದೆಯೇನೋ, ಈ ಕೆ ಪಿ ಎಸ್ ಸಿ ಅನ್ನೋದು ಒಂದು ರೀತಿ ಕಲ್ಲು ಬಂಡೆ ಇದ್ದ ಹಾಗೆ, ಅದಕ್ಕೆ ನಾವು ಎಷ್ಟೇ ನಮ್ಮ ತಲೆಯನ್ನು ಚುಚ್ಕೊಂಡ್ರು ಒಡೆಯೋದು ನಮ್ಮ ತಲೆನೇ ಹೊರತು ಆ ಕಲ್ಲು ಬಂಡೆ ಪುಡಿ ಆಗಲ್ಲ ಅಂತ. ಯಾಕಂದರೆ ಪ್ರತಿ ಬಾರಿ ಬರುವಂಥ ಕೆ ಪಿ ಎಸ್ ಸಿ ಚೇರ್ಮನ್ಗಳು ಅದೇ ರೀತಿ ಇರ್ತಾರೆ. ಈ ಹಿಂದಿನ ಭೀಮಪ್ಪ ಗೋನಾಳ್ ಏನಿದ್ರು ಅವರಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ. ಅವ್ರು ಬಂದಾಗ ಅವರ ಅಲ್ಟಿಮೇಟ್ ಉದ್ದೇಶ ನಾವೊಂದಿಷ್ಟು ಹಣವನ್ನು ಸಂಪಾದಿಸ್ಕೊಂಡು ಹೋಗ್ಬಿಡೋಣ. ಸೊ ಇದೇ ಬಡ ಮತ್ತು ಪ್ರಾಮಾಣಿಕ ಅಭ್ಯರ್ಥಿಗಳಿಗೆ ಬಹುದೊಡ್ಡದಾಗಿ ಮುಳುವಾಗ್ತಾ ಇರೋದು. ಇವತ್ತು ಆಯ್ಕೆ ಪಟ್ಟಿಯಲ್ಲಿ ನೋಡ್ತಾ ಹೋದ್ರೆ ಕೇವಲ ಒಂದು ಜಿಲ್ಲೆಯಲ್ಲೇ ಪಾರುಪತ್ಯ ಅಂದ್ರೆ ಇಡೀ ಪ್ರಾಧಾನ್ಯತೆಯನ್ನ ಪಡ್ಕೊಂಡು ಬಿಟ್ಟಿದ್ದಾರೆ. ಸೊ ಅದು ಹೆಂಗ್ ಸಾಧ್ಯ? ಒಂದೇ ಜಿಲ್ಲೆಯಲ್ಲಿ ನಲವತ್ತರಿಂದ ಮೂವತ್ತೈದರಿಂದ ನಲವತ್ತು ಜನ ಹುದ್ದೆಗೆ ಆಯ್ಕೆ ಆಗ್ತಾರೆ ಅಂತಂದ್ರೆ ಇರೋದೇ ಎರಡುನೂರ ನಲವತ್ತೈದು ಪೋಸ್ಟಲ್ಲಿ. ಹ್ಮ್ ನಮಗೆ ಬಂದಿರೋ ಒಂದು ಇನ್ಸೈಡ್ ಮಾಹಿತಿಯ ಪ್ರಕಾರ ಒಂದು ನೂರಿಂದ ನೂರ ಹನ್ನೆರಡು ಜನ ಪ್ರಾಮಾಣಿಕವಾಗಿ ಆಯ್ಕೆ ಆಗಿದ್ದಾರೆ. ಇನ್ನು ಉಳಿದಂತೆ ಉಳಿದ ಸೀಟ್ಗಳು ಈ ರೀತಿ ವಾಮ ಮಾರ್ಗದ ಮೂಲಕ ಆಯ್ಕೆ ನಡೆದಿದೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಸೊ ಅದರ ಸತ್ಯಾಸತ್ಯತೆ ಏನನ್ನೋದನ್ನು ನಾವು ಪರಿಶೀಲಿಸಬೇಕು. ಸೊ ಈಗ ಹಲವಾರು ಜನ ಅಭ್ಯರ್ಥಿಗಳು ಹೇಳ್ತಾರೆ ಕಾರ್ಬನ್ ಕಾಪಿಗೆ ಆರ್ ಟಿ ಐ ಮೂಲಕ ಅಪ್ಲೈ ಮಾಡೋಣ. ಈ ಹಿಂದಿನ ಒಂದು ಪ್ರಸಂಗನ ಹೇಳ್ಬಿಡ್ತೀನಿ ನಿಮಗೆ, ಕೆ ಪಿ ಎಸ್ ಇದು ಸ್ವತಃ ಇದೇ ರೀತಿ ಕೆ ಎಸ್ ಮರುಪರೀಕ್ಷೆಯಲ್ಲಿ ಮುಖ್ಯ ಪರೀಕ್ಷೆ ಅಂಕಗಳ ತಿದ್ದುಪಡಿ, ಪೂರ್ವಭಾವಿ ಪರೀಕ್ಷೆ ಅಂಕ ತಿದ್ದುಪಡಿ ಆಗಿದೆ ಅನ್ನೋದೊಂದು ಮಾಹಿತಿ ಬಂದಾಗ ಸೊ ಸ್ವತಃ ಕೋರ್ಟೇ ದಾಖಲೆಗಳನ್ನು ಸಬ್ಮಿಟ್ ಮಾಡೋದಕ್ಕೆ ಕೇಳಿದಾಗೂ ಕೂಡ K P S C submit ಮಾಡಿಲ್ಲ. ನ್ಯಾಯಾಲಯಕ್ಕೆ ಕೂಡ ಗೌರವ ಕೊಡದಂಥ ಈ ಹಿಂದಿನ ಸಂದರ್ಭ ಕೆ ಪಿ ಎಸ್ ಸಿ ಮಾಡಿದೆ. ಇನ್ನು ಮಾಮೂಲಿ ಅಭ್ಯರ್ಥಿಗಳು ನೀವು ಒ ಎಮ್ ಆರ್ ಕಾಪಿ ಕೊಡಿ, ಅದನ್ನು ಕೊಡಿ ಅಂದರೆ ಕೊಡ್ತಾರೆ ಇವರು. ಅದಕ್ಕೂ ಒಂದು ವ್ಯವಸ್ಥೆಯನ್ನು ಮಾಡಿ ಇಟ್ಕೊಂಡೇ ಇವರೆಲ್ಲ ತಮ್ಮ ಒಂದು ಆಟವನ್ನು ನಡೆಸ್ತಾ ಇರ್ತಾರೆ. ಸೊ ಹಾಗಾದರೆ ನಾವು ಮಾಡ್ತಾ ಇರುವಂಥ ಆರೋಪಗಳಿಗೆ ಇಲ್ಲಿ ನಮಗೆ ಪೂರಕವಾದಂಥ, ಅತಿ ಪೂರಕವಾದಂಥ ದಾಖಲೆಗಳು ನಮ್ಮ ಹತ್ರ ಇಲ್ಲದೆ ಹೋದಾಗ ಮಾತ್ರ ಅವರು ತಮ್ಮದು ಏನಿದೆಯೋ ಆ ಕೆಲಸವನ್ನು ಸರಾಗವಾಗಿ ಮಾಡ್ಕೊಂಡು ಬಿಡ್ತಾರೆ. ಇನ್ ಕೇಸ್ ನಮ್ಮ ಹತ್ರ ಕಂಪ್ಲೀಟ್ ಆದಂಥ ಎವಿಡೆನ್ಸ್ ಇದೆ ಅಂದಾಗ ನಾವು ಏನು ಬೇಕಾದರೂ ಮಾಡ್ಬೋದು. ಈಗ ವಿಜಯಪುರದಲ್ಲಿ ಆಗಿರೋದಂಥದ್ದು ಇದೇ ಪ್ರಕರಣ. ಎಷ್ಟೋ ಜನ ಅಭ್ಯರ್ಥಿಗಳು ಬೆಳಗ್ಗೆಯಿಂದ ಒಂದು ಹತ್ತತ್ರ ಐವತ್ತರಿಂದ ಅರವತ್ತು ಜನ ಅಭ್ಯರ್ಥಿಗಳು ನಂಗೆ ಕರೆ ಮಾಡಿದರು. ಈ ರೀತಿ ಆಗಿದೆ, ಒ ಎಮ್ ಆರ್ ನಮಗೆ ಪ್ರತಿಯನ್ನು ಕೊಟ್ಟಾಗ ಅದರಲ್ಲಿ ಕಂಪ್ಲೀಟ್ ಆಗಿ ನಂಬರ್ ರಾಂಗ್ ಇತ್ತು. ಸೊ ಅವರೇ ಪೆನ್ ಮೂಲಕ ಅದರಲ್ಲಿ ಬರೆದ್ರು. ಅದಾದಮೇಲೆ ನಮ್ದು ಫಲಿತಾಂಶನೇ ಬರಲಿಲ್ಲ. ಸೊ ಏನೀಗ ನಾವು ಒಳ್ಳೆ ಸ್ಕೋರ್ ಮಾಡಿದ್ದೀವಿ, ನಮಗೆ ಅನ್ಯಾಯ ಆಗಿದೆ. ಇನ್ನು ಕೆ ಎಸ್ ಮರು ಪರೀಕ್ಷೆದು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಅತಿ ಕಡಿಮೆಯಾಗಿ ಈ ಬಾರಿ ಪೂರ್ವಭಾವಿ ಪರೀಕ್ಷೆಯಲ್ಲಿ ಆಯ್ಕೆ ಆಗಿದ್ದಾರೆ. ಯಾಕೆ? ನೇರವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದು ಕನ್ನಡದ ಪ್ರಶ್ನೆ ಪತ್ರಿಕೆಯಲ್ಲಿ ಆಗಿರುವಂಥ ಭಾಷಾಂತರ ಲೋಪದೋಷ. ಸೊ ನೀವು ಪ್ರಶ್ನೆಗಳೇ ಸರಿಯಾಗಿ ಕೊಟ್ಟಿಲ್ಲ ಅಂತಂದಮೇಲೆ ಅವ್ರು ಹೇಗೆ ಆಯ್ಕೆ ಆಗೋಕ್ಕೆ ಸಾಧ್ಯ? ಹಾಗಾದರೆ ಇದೆಲ್ಲದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯ ಅನ್ನೋದು ಯಾವಾಗ ಆಗುತ್ತೆ? ಸಿಗುತ್ತಾ ಅಂತ್ಯ? ಸಿಗಬೇಕು ಅಂತಂದರೆ ವಿದ್ಯಾರ್ಥಿ ಸಮೂಹ ಒಗ್ಗಟ್ಟಾಗಬೇಕು. ವಿದ್ಯಾರ್ಥಿ ಸಮೂಹಕ್ಕಿಂತ ಹೆಚ್ಚಾಗಿ ಅವರ ಪಾಲಕರು, ಈ ಸ ಘನ ಸರ್ಕಾರಗಳಿಗೆ ಓಟ್ ಹಾಕಿ ರೂಲಿಂಗ್ ಪಾರ್ಟಿಯನ್ನು ತರುವಂಥವ್ರು, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಕಲ್ಯಾಣ ಜನರು. ಯಾವ್ದ್ಯಾವುದೋ ಡೋಂಗಿ ಬಾಬಾಗಳು, ಮುತ್ಯಗಳು ಅವರಿಗೆಲ್ಲ ಕೈ ಮುಕ್ಕೊಂಡು ಅವರಿಂದ ಮೂಢನಂಬಿಕೆ ದಾಸರಾಗಿ ಅವರಿಂದ ಓಡಾಡೋ ಬದಲು ನಮ್ಮ ಮಕ್ಕಳು ಏನು ಎಜುಕೇಷನ್ ಪಡೀತಾ ಇದ್ದಾರೆ, ಅವ್ರು ಬರೆಯೋ ಪರೀಕ್ಷೆಗಳೇನಾಗ್ತಾ ಇವೆ, ನಮ್ಮಲ್ಲಿ ಏನು ವ್ಯವಸ್ಥೆ ಆಗ್ತಾ ಇದೆ, ಏನು ಅಭಿವೃದ್ಧಿ ಆಗ್ತಾ ಇದೆ, ಅದ್ರ ಬಗ್ಗೆ ಒಂದು ಸಾರಿ ಆದರೂ ಕಣ್ತೆರೆದು ನೋಡಬೇಕಾಗತ್ತೆ. ಕೇವಲ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ದೆಹಲಿಗೋ ಬೆಂಗಳೂರಿಗೋ ವಿಜಯಪುರಕ್ಕೋ ಎಲ್ಲೋ ಕೋಚಿಂಗ್ ಕಳಿಸಿ ಮಕ್ಕಳನ್ನು ಓದಿಸ್ಬಿಟ್ರೆ ನಮ್ಮ ಕರ್ತವ್ಯ ಮುಗಿಯಲ್ಲ. ಹಲವಾರು ಜನ ಪೋಷಕರನ್ನು ನಾನು ನೋಡಿದ್ದೀನಿ. ಸ್ವತಃ ಈ ನಾನು ಈ ಹಿಂದಿನ ಪಿ ಡಿ ಒ ಪರೀಕ್ಷೆ ಅಟೆಂಡ್ ಮಾಡಿದಾಗ ಗುರುಮಟ್ಕಲ್ಗೆ ಹೋಗ್ಬೇಕಾದ್ರೆ ಆ ಹಾದಿಯಲ್ಲಿ ಎಷ್ಟೋ ಜನ ಪೋಷಕರು ತಮ್ಮ ಮಕ್ಕಳನ್ನ ಪರೀಕ್ಷೆಗೆ ಕರ್ಕೊಂಡು ಹೋಗ್ತಾರೆ, ಪರೀಕ್ಷೆ ಬರೆಸ್ತಾರೆ. ನೀವು ಪರೀಕ್ಷೆ ಬರೆಸೋದಕ್ಕೆ ತೋರಿಸುವ ವೈಯಕ್ತಿಕ ಕಾಳಜಿನ ಪರೀಕ್ಷೆಯಲ್ಲಿ ಆದಂಥ ಮೋಸದಲ್ಲಿ ನಿಮ್ಮ ಮಗ ಯಾಕೆ ಆಯ್ಕೆ ಆಗಲಿಲ್ಲ, ಯಾಕೆ ಆತನಿಗೆ ಹುದ್ದೆ ಸಿಗಲಿಲ್ಲ, ಏನಾಯಿತು ಅಂತ ಒಂದ್ಸಲ ಆತನನ್ನು ನೀವು ಪ್ರಶ್ನೆ ಮಾಡಿದರೆ ನಿಮ್ಗೆ ಉತ್ತರ ಸಿಗುತ್ತೆ. ಈ ಉತ್ತರ ಸಿಗೋದ್ರ ಜೊತೆಗೆ ನೀವು ನಾವು ಏನು ಮಾಡಬೇಕು, ಎಂಥ ವ್ಯವಸ್ಥೆಯಲ್ಲಿದ್ದೀವಿ, ಯಾಕೆ ಈ ರೀತಿ ಸರ್ಕಾರಿ ನೌಕರಿ ದಿನೇ ದಿನೇ ಗಗನ ಕುಸುಮ ಆಗ್ತಾ ಇದೆ ನಮಗೆಲ್ಲರಿಗೂ ಅನ್ನೋದನ್ನು ವಿಶ್ಲೇಷಿಸಬೇಕು. ಹಾಗಂತ ಎಲ್ಲ ಪೋಷಕರು ಕೂಡ ಆ ಒಂದು ಸ್ಥಿತಿಯಲ್ಲಿ ಇರಲ್ಲ. ಕೆಲವರು ತಮ್ಮ ಬದುಕನ್ನು ಕೇವಲ ಕೃಷಿಗೆ ಸೀಮಿತವಾಗಿಟ್ಟಿರ್ತಾರೆ. ಇನ್ನು ಕೆಲವರು ಎಲ್ಲೋ ಒಂದಿಷ್ಟು ಎಜುಕೇಟೆಡ್ ಪೇರೆಂಟ್ಸು ಅದರಲ್ಲೂ ಇದ್ದಾರೆ. ಕೆಲವರು ವಾಮ ಮಾರ್ಗದ ಮೂಲಕ ನಮ್ಮ ಮಗನ ಆಯ್ಕೆ ಮಾಡಿಸ್ಬಿಡೋಣ, ಕೆಲವೊಂದು ಒಳ್ಳೆ ನೌಕರಿಲಿರೋರು. ಅದು ಬೇಡ. ನೀವು ಮಾಡುವಂಥ ಆ ಕೆಲಸದಿಂದ ಇಲ್ಲಿ ಯಾರೋ ಒಬ್ಬ ಬಡವನ ಮಗನ ಬದುಕು ಕಂಪ್ಲೀಟಾಗಿ ಬೀದಿಗೆ ಬರೋ ರೀತಿ ಆಗುತ್ತೆ. ಒಂದು ಎಕ್ಸಾಂಪಲ್ ಅಂತಂದರೆ ನಮ್ಮ ರಾಯಚೂರು ಜಿಲ್ಲೆಯ ಈಗಿನ ಅಟ್ ಪ್ರೆಸೆಂಟ್ನ ಮಸ್ಕಿ ತಾಲೂಕು ಬರುತ್ತೆ. ಅದೊಂದು ಹಳ್ಳಿ, ಕಾಚಾಪುರ ಅಂತೇಳಿ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬ ಪ್ರತಿಭಾನ್ವಿತ ಆತ ಅವರೀಗ ಶಿಕ್ಷಕರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರ ವೈಯಕ್ತಿಕ ವಿಚಾರಗಳು, ಹೆಸರು ಅವೆಲ್ಲ ಬೇಡ. ಬಟ್ ಅವರು ನನಗೆ ಒಂದು ಒಂದೆರಡು ವರ್ಷದಿಂದ ಪರಿಚಯ ಆದಾಗ ಇದೇ ಕೆ ಎಸ್ ಮರು ಪರೀಕ್ಷೆ ಕುರಿತು ಮಾತಾಡುವಾಗ ಹೇಳಿದ್ದು, ನಾನು ಇಂಟರ್ವ್ಯೂಗೆ ಆಯ್ಕೆ ಆದಾಗ ಅಲ್ಲಿ ಕೇಳಿದಂಥ ಹಣ, ಡಿಮ್ಯಾಂಡ್ ಮಾಡಿದಂಥ ಹಣವನ್ನು ಕೊಡೋದಕ್ಕೆ ನಮ್ಮ ತಂದೆಗೆ ಬಂದು ಕೇಳಿದಾಗ ಅವ್ರು ಹೇಳಿದ್ದು, ಇರೋದೇ ನಮ್ಮದು ಒಂದು ಎಕರೆ ಜಮೀನು, ಆ ಜಮೀನನ್ನು ನಾನು ತಿರ್ಗಾ ಮುರುಗಾ ಒಂದು ಐದು ಸಲ ಮಾರಿದರೂ ಕೂಡ ನಮ್ಗೆ ಅಷ್ಟು ಹಣ ಬರಲ್ಲ, ಹೇಗೆ ಕೊಡೋದು ಅಂತ. ಆತ ತನ್ನ ಕೆ ಎಸ್ ಅಧಿಕಾರಿ ಆಗೋ ಕನಸನ್ನೇ ಕಂಪ್ಲೀಟಾಗಿ ಬಿಟ್ಟು ಬಿಡಬೇಕಾಗುತ್ತೆ. ಸೊ ಈ ರೀತಿ ಇದೊಂದು ಬರೀ ಒಂದು ಎಕ್ಸಾಂಪಲ್. ಈ ರೀತಿ ಎಷ್ಟೋ ಜನರದ್ದು ಆಗೋಗಿದೆ. ಈ ರೀತಿ ಕನಸನ್ನು ಕೇವಲ ಹಣಕ್ಕಾಗಿ, ಹಣನ ಕೊಡೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅವ್ರು ಕಂಪ್ಲೀಟಾಗಿ ತಮ್ಮ ಒಂದು ಕನಸು ಕಂಡಿರೋದನ್ನ ಬಿಟ್ಟಿದ್ದಾರೆ. ಸೊ ಈ ವ್ಯವಸ್ಥೆ ಇನ್ನಾದರೂ ಬದಲಾಗಬೇಕು. ದಯವಿಟ್ಟು ಹದಿನೆಂಟನೇ ತಾರೀಕು ನಡೀತಾ ಇರುವಂಥ ಕೆ ಪಿ ಎಸ್ ಸಿ ವಿರುದ್ಧದ ಈ ಕೆ ಪಿ ಎಸ್ ಸಿಯ ಮೋಸದ ವಿರುದ್ಧದ ಹೋರಾಟಕ್ಕೆ ಪ್ರತಿಯೊಬ್ಬರೂ ಕೂಡ ಧ್ವನಿಗೂಡಿಸಿ ನಿಮ್ಮ ಕೈಲಾದಷ್ಟು ನೀವು ಬರೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಗೆ ಏನಾದರೂ ವ್ಯವಸ್ಥೆ ಬೇಕು, ವೈಯಕ್ತಿಕವಾಗಿ ನಾವು ಬರಬೇಕು, ನಮ್ಗೆ ಆಸೆ ಇದೆ ಸರ್, ನಮ್ಗೆ ಈ ರೀತಿ ಫಿನಾನ್ಷಿಯಲ್, ಖಂಡಿತವಾಗಿಯೂ ನನ್ನ ಪರ್ಸ್ನಲಿ ನಾನು ಹೆಲ್ಪ್ ಮಾಡ್ತೀನಿ. ದಯವಿಟ್ಟು ಹೋರಾಟಕ್ಕೆ ಬನ್ನಿ. ನಿಮ್ಮ ಏನಿದೆ ನಿಮ್ಮ ಸಮಸ್ಯೆ ಅನ್ನೋದನ್ನು ಹೋರಾಟದಲ್ಲಿ ತಿಳಿಸಿ, ಇಡೀ ಕರ್ನಾಟಕಕ್ಕೆ ನಿಮ್ಮ ಒಂದು ಕೂಗು ಅಥವಾ ನಿಮ್ಮ ಆಗಿರುವಂಥ ನೋವು ಕೇಳಲಿ. ಅವತ್ತು ಎಲ್ಲ ಮಾಧ್ಯಮದವರಿಗೆ ನಿಮ್ಮ ನೋವನ್ನು, ಅನಿಸಿಕೆ, ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ದಯವಿಟ್ಟು ಈ ಒಂದು ಸದಾವಕಾಶವನ್ನು ಆದಷ್ಟು ನಿಮ್ಮ ಪೇರೆಂಟ್ಸನ್ನು ಕೂಡ ಕರ್ಕೊಂಬರೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ಮೂಲಕ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಯಾವತ್ತೂ ಕೂಡ ನೀವು ಈ ವಿಷಯದ ಬಗ್ಗೆ ಅಜಾಗೃತೆಯನ್ನು ತೋರದೆ ಜಾಗೃತರಾಗಿ ಎಲ್ಲರೂ ಕೂಡ ಒಂದು ಅವೇರ್ನೆಸ್ಸನ್ನು ಬೆಳೆಸಿ ಅಂತ ಹೇಳ್ತಾ ಧನ್ಯವಾದಗಳು.